ಇತ್ತೀಚೆಗೆ ನಮ್ಮ ಆಶ್ರಮಕ್ಕೆ ಅತೀವ ಕುಡಿತಕ್ಕೊಳಗಾಗಿ ಆರೋಗ್ಯವನ್ನು ಕೆಡಿಸಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಅದೇ ಥರ ಮನೋಖಿನ್ನತೆಗೆ, ಸ್ಕಿಜೋಫ್ರೇನಿಯಾ ಮತ್ತಿತರ ಉದ್ವೇಗಕ್ಕೆ ಒಳಗಾದವರು ಮನೆಯವರಿಗೆ ಸಾಕಾಗಿ ಸಾಕಾಗಿ ಅವರೆಲ್ಲ ಗುಡಿ ಗುಂಡಾರ ಎಲ್ಲ ಕಡೆ ಅಡ್ಡಾಡಿ ಇಲ್ಲಿ ತೋರಿಸಲಿಕ್ಕೆ ಬರ್ತಾ ಇದ್ದಾರೆ. ಬರೀ ಇಲ್ಲಿ ಬೆನ್ನು ಹುರಿಗಾಗಿ, ಮೊಣಕಾಲು ನೋವಿಗಾಗಿ ಬರ್ತಕ್ಕಂಥವ್ರ ಸಂಖ್ಯೆ ಮೊದಲು ಜಾಸ್ತಿ ಇತ್ತು. ಈಗ ಅವರ ಜೊತೆಗೆ ಈ ಥರ ಮಾನಸಿಕ ರೋಗಿಗಳು ಮತ್ತು ಕುಡಿತಕ್ಕೆ ಅದನ್ನು ಬಿಡದೇ ಒದ್ದಾಡ್ತಕ್ಕಂಥ ಸಾಧಕರು ತುಂಬ ಜನ ಬರ್ತಾ ಇದ್ದಾರೆ. ನಾನು ಇದನ್ನು ಗಮನಿಸ್ತಾ ಇದ್ದೀನಿ, ಗಮನಿಸ್ತಾ ಇದ್ದೀನಿ. ಮನೆಯವ್ರು ತಂದು ಇವತ್ತು ಕುಡಿತಾನ, ಇಷ್ಟು ಹಾವಳಿ ಮಾಡ್ತಾನ, ಇಷ್ಟು ಗದ್ದಲ ಮಾಡ್ತಾನ, ಇವನ ಸಂಬಂಧ ಸಾಕಾಗೈತಿ, ಎಲ್ಲರ ಓಡ್ ಹೋಗ್ಬೇಕನ್ಸೈತಿ ಅಂತಿಕೊಂಡು ತಂದೆ ತಾಯಿ ಅಥವಾ ಗಂಡ, ಹೆಂಡತಿ, ಇವತ್ತು ಹೆಣ್ಮಕ್ಳು ಸಹಿತ ಕುಡಿತಾ ಇದ್ದಾರೆ. ಮೂರ್ನಾಲ್ಕು ಮಂದಿ ಹೆಣ್ಮಕ್ಳು ಕುಡಿಯೋದನ್ನು ಬಿಡಿಸಬೇಕು ಅಂತ ತಿಳ್ಕೊಂಡು ಮನೆಯವರು ಬಂದಿದ್ದರು. ಏನು ಬಂತಿದೆ? ನಾವು ಎಲ್ಲಿ ಹೊರಟಿದ್ದೀವಿ ನಾವು? ನಮ್ಮ ತಿಳುವಳಿಕೆ ಎಲ್ಲಿ ಹೋಯ್ತು? ದೊಡ್ಡ ದೊಡ್ಡ ಮಾತಾಡ್ತೀವಿ, ಆದರೆ ನಮ್ಮ ತಿಳುವಳಿಕೆ ಬರಲೇ ಇಲ್ಲಲ್ಲ ಅಂತ. ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ನಿಮ್ಮ ಮನೆಯೊಳಗೆ ಯಾರಾದರೂ ಕುಡಿದ್ರೆ, ನಿಮ್ಮ ಗೆಳೆಯರು ಕುಡಿದ್ರೆ, ಅವ್ರಿಗೆ ಬೈತೀರಿ, ಇವರು ಕುಡಿಯೋ ದಾಸ ಆಗಿದ್ದಾರ ಅಂತ ಅಂತೀರಿ, ಹೌದಾ? ಭಾಳ ಡ್ರಂಕಾರ್ಡ್ ಅದನ ಅಂತೀರಿ. ಆದ್ರೆ ಅವರ ಮಾನಸಿಕ ಪರಿಸ್ಥಿತಿನ ಯಾಕೆ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ? ಅವರು ಕುಡಿಯುವಂತೆ ಮಾಡಿದ್ದು ಯಾರು? ಅವರಿಗೆ ಕುಡುಕರ ಆಗಲಿಕ್ಕೆ ಕಾರಣ ಏನು ಅಂತ ಒಬ್ಬರಾದ್ರೂ ಗಮನಿಸಿದ್ದೀರಾ? ಒಬ್ಬ ವ್ಯಕ್ತಿ ಇದ್ದಾನ, ನಿಮ್ಮ ಮನೆಯೊಳಗೆ ಇದ್ದಾನ, ಅವನ ಸುತ್ತಲೂ ನೂರೆಂಟು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದ್ದೀರಿ ನೀವು. ಸಮಸ್ಯೆ ಅವನಿಗೆ ಸಂಬಂಧಿಸಿದಂತೆ ನೂರಾರು ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದವರು ನೀವು. ಆತ ತನ್ನ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳ ಆಗಲಿಕ್ಕೆ ಆಗೋದಿಲ್ಲ ಅವನಿಗೆ. ಕೊನೆಯ ಶರಣಾಗತಿ ಕುಡಿತಕ್ಕೆ. ಏನಾಗತ್ತೆ ಗೊತ್ತಾ? ನೀವೊಬ್ಬ ಹೆಂಡತಿ ಇದ್ದೀರಿ, ಗಂಡನನ್ನು ಅಸಡ್ಡಾಳಾಗಿ ನೋಡ್ಕೋತಾ ಇದ್ದೀರಿ, ಅವ ಹೇಳಿದ ಒಂದೇ ಮಾತು ಕೇಳ್ತಾ ಇಲ್ಲ, ಇಷ್ಟಿಷ್ಟಕ್ಕೆ ಜಗಳಾಡ್ತೀರಿ, ಜಗಳ ಬಿಟ್ಟು ಜಗಳ ಆಡಿ ತವ್ರ ಮನೆಗೆ ಹೋಗ್ತೀರಿ, ಹೌದಾ? ಅದಕ್ಕೆ ಅದೇ ಕಾರಣಗಳಿರ್ಬೋದು, ಬಟ್ ಸ್ವಲ್ಪ ವಿಚಾರ ಮಾಡಿ ನೋಡ್ಕೊಳ್ಳಿ. ಹೀಗಾದಾಗ ಅವನ ಮನಸ್ಸು ಪರಿಸ್ಥಿತಿ ಏನಾಗಬಾರ್ದು. ಹೀಗಳಿತೀರಿ ಅವನ್ನ, ಯಾವುದಕ್ಕೂ ಕಾರಣ ಅವನು ದುಡಿತಾನ, ಅವ ದುಡಿದು ಬಂದದ್ದನ್ನು ತಿಂತೀರಿ, ಬಟ್ ಅವನಿಗೆ ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಿ, ಅವನಿಗೆ ಯಾವ ಥರ ಪ್ರೀತಿ ತೋರಿಸ್ತಾ ಇದ್ದೀರಿ, ಅಲ್ಲಿ ಫೇಲ್ ಆದ್ರಿ ನೀವು. ಇದರ ಕಾರಣ ಗಂಡ ಅನ್ನೋವ ಕುಡಿಯೋಕ್ಕೆ ಶುರು ಮಾಡಿದ. ಏನಾಗುತ್ತೆ ಗೊತ್ತಾ ಸೈಕಾಲಜಿ?
ಅವನಿಗೆ ಬೇಯ್ಬೇಕನ್ಸುತ್ತೆ. ನಿಮಗೆ ನೀವು ಮಾಡ್ತಕ್ಕಂಥ ಕೆಲಸಗಳನ್ನು, ನೀವು ಕ್ರಿಯೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳನ್ನ ಅವ್ರಿಗೆ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ. ಒದರಾಡ್ಬೇಕನ್ಸುತ್ತೆ, ನೀವು ಒದರಾಡಲಿಕ್ಕೆ ಆಸ್ಪದನೆ ಕೊಡೋದಿಲ್ಲ. ಮತ್ತಿಷ್ಟು ಅವನ ಮೇಲೆ ಗೂಬೆ ಹೊರಿಸ್ತೀರಿ ನೀವು. ಸೊ ಅವನಿಗೆ ಅಧೀನತೆ ಕಾಡ್ತದ. ನನ್ನ ಹೆಂಡತಿ ತಪ್ಪು ಮಾಡ್ತಾಳ, ಆದರೆ ನಾವು ಒದರಾಡಲಾರೆ, ನಾನು ಆಕೆ ಹೇಳಲಾರೆ ಅಂತಕ್ಕಂಥ ಅಸಹಾಯಕತೆ ಅವನ ತಲೆಯೊಳಗೆ ಕುಂತು ಬಿಡ್ತದೆ. ಅದಕ್ಕೆ ಅವ ಮಾಡೋದು ಒಂದೇ ಒಂದು ವಿಧಾನಪ್ಪ ಅಂತಂದ್ರೆ ಕುಡಿದು ಬರೋದು. ನಿಮ್ಮ ಮೇಲೆ ಒದರಾಡಬೇಕಾಗೈತ, ಅದು ಒದರಾಡಲಾರ. ಅದಕ್ಕೆ ಈ ಕುಡಿದು ಬಂದ ಅವನ ಮಾತು ಕೇಳ್ತಾರೇನು? ರೋಷ ಅವನು ಎಲ್ಲ ಎಲ್ಲ ಹೆಂಗೆ ಟರ್ನ್ ಆಗುತ್ತೆ ಗೊತ್ತಿದೇನು? ಕುಡಿದು ಬಂದ ಲೇ ಯಾಕ ಆಗಲೇ ಹಾರಾಡ್ತಿದ್ದಲ್ಲ, ಹಾರ್ಯಾಡು, ಏನು ಬೇಕಾದ ಬೇಕು ನಾವು ನನ್ನ ಬಾಯಿಂದ ಬರಬಾರ್ದು. ಆದರೆ ಅವ್ರು ಬಳಸ್ತಕ್ಕಂಥ ಶಬ್ದಗಳು ನೀನು ನಾವ್ನ ಅಂತ ತಿಳ್ಕೊಂಡು ಒಳಗಿನೆಲ್ಲ ಕಾರ್ಕೊಂತ ನಾವು. ಈ ಅಂತಃಶಕ್ತಿ ಅನ್ನೋದೇನದ ಒಳಗಡೆ ತುಂಬಿಕೊಂಡು ತುಂಬಿಕೊಂಡು ಖಾಲಿ ಮಾಡ್ಲಿಕ್ಕಂದ್ರೆ ಮನುಷ್ಯ ಹುಚ್ಚಾಕ್ಕನ. ಕುಡಿದ ಹೊತ್ತಿನೊಳಗೆ ಆ ಅಮಲಿನೊಳಗೆ, ಕುಡಿತದ ಅಮಲಿನೊಳಗೆ ಆ ಮಾತಾಡ್ತಕ್ಕಂಥ, ಬೈತಕ್ಕಂಥ, ಅದ್ರ ಎಷ್ಟಕ್ಕೂ ಅಶ್ಲೀಲ ಶಬ್ದಗಳು ಬರ್ತಾವೆ. ಈ ಶಬ್ದಗಳ ಮೂಲಕ, ಈ ಉದುರಾಡುವಿಕೆಯ ಮೂಲಕ ಒಳಗಿದ್ದೆಲ್ಲ ಕಾರ್ಕೊಂತನ. ಅವಾಗ ನೀವು ಏನೂ ಪ್ರತಿಕ್ರಿಯೆ ತೋರೋದಿಲ್ಲ. ಯಾಕಪ್ಪ ಅಂದ್ರೆ ಬಾ ನಿನ್ನ ನಶೆ ಅಡಿಲಿ ಮಾಡ್ತೀನಿ ಅಂತ ನಿಮ್ಮ ಮನಸ್ಸಿನಾಗ ಹಂಗೆ ಅಂದೂ ಬಿಡ್ತೀರಿ. ಹಾರ್ಯಾಡ್ತಲ್ಲ ಹಾರ್ಯಾಡು, ನಿನ್ನ ನಶೆ ಹಿಡಿದು ನೋಡ್ತೀನಿ ಅಂತ. ಅದಕ್ಕೆ ಅವಂಗ ಕುಡಿದು ಬಂದರೂ ಕೂಡ ನೀವು ನಶೆ ಹಿಡೀಲಿ ನೋಡ್ತೀನಿ ಅಂತ ಹೇಳ್ತಿರಲ್ಲ, ಆ ಮಾತು ಒಳಗೆ ಹೋಗ್ತದ. ಅದಕ್ಕೆ ನಶೆ ಇಳಿಸ್ಕೊಳ್ಳೋದೇ ಇಲ್ಲವ. ಯಾಕಂದ್ರೆ ವಾಸ್ತವ ಸ್ಥಿತಿಯನ್ನು ಎದುರಿಸಲಿಕ್ಕೆ ಅವನಿಂದ ಆಗ್ತಾ ಇಲ್ಲ. ಯಾಕಂದ್ರೆ ನಿಮಗೆ ಬೇಯ್ಲಿಕ್ಕೆ ಹೋಗ್ತಾನೆ, ನೀವು ಬೇಯಿಸ್ಕೊಳ್ಳೋದಿಲ್ಲ. ಅದಕ್ಕೆ ಕುಡಿದು ಬಂದು ಒದರಾಡಿದ್ರೆ ಸ್ವೀಕಾರ ಮಾಡ್ತೀರಿ. ಅವನಿಗೆ ಒಂದು ಅನೂಹ್ಯ ಅನುಭವ, ಅನೂಹ್ಯ ಆನಂದ. ನಾನು ಹೆಂಡತಿಗೆ ನಾ ಬೈದು ಬಿಟ್ಟೆ. ಅದಕ್ಕೆ ಅವನಿಗೆ ಒಂಥರದ ವೀಕ್ನೆಸ್ ಶುರು ಆಗ್ಬಿಡುತ್ತೆ. ಹಾಗಾದ್ರೆ ಕುಡಿದು ಬಂದಾಗ ನಾನು ನನ್ನ ಹೆಂಡತಿ ಒದರ್ಕೋಬಹುದು, ಹಾಗೆ ಸುಮ್ಕಿರ್ತಾಳ. ಬೇಕಾದ್ರೆ ನೋಡ್ರಿ, ಅಣ್ತಮ್ಮನ ಮೇಲೆ ದ್ವೇಷದ, ಅಣ್ತಮ್ಮನ ಮೇಲೆ ಸಿಟ್ಟದ, ಅವ್ರು ಮಾಡ್ತಕ್ಕಂಥ ಎಲ್ಲ ಕೆಲಸ ಅವನಿಗೆ ಹಿಡಿಸೋದಿಲ್ಲ. ಭೂಮಿ ಕಸ್ಕೊಂಡಾರ, ಮನಿ ಕಸ್ಕೊಂಡಾರ, ಪ್ಲಾಟ್ ಕಸ್ಕೊಂಡಾರ, ಅವನಿಗೆ ಎಲ್ಲ ಅನೇಕ ತೊಂದರೆಗಳು ಕೊಡ್ತಾ ಇದ್ದಾರೆ, ಅವ್ನು ಹೆರಾಸ್ಮೆಂಟ್ ಮಾಡ್ತಾ ಇದ್ದಾರೆ. ಅವ ಮತ್ತೆ ಏನು ಮಾಡ್ಬೇಕು? ಅಣ್ತಮ್ಮರನ್ನ ಎದುರಿಸ್ಲಿಕ್ಕೆ ಆಗೋದಿಲ್ಲ, ಬೈಕೊಳಿಕ್ಕೆ ಆಗೋದಿಲ್ಲ. ಕೊನೆಯ ಅಸ್ತ್ರ ಏನಪ್ಪ ಅಂದ್ರೆ ಕುಡಿದು ಬರೋದು. ಅವ್ರ ಮನೆ ಮುಂದೆ ಹೋಗಿ ಅವ್ರ ಹತ್ತಿರ ನಿಂತ ಎಲ್ಲ ಕುಡಿಲಾರದೇ ಇದ್ದಾಗ ಏನು ಬೇಯ್ಬೇಕಂದ್ಕೊಂಡಿರ್ತಾನೋ ಕುಡಿದು ಬಂದನೆಲ್ಲ ಬೇಕು ಅಂತಾನ. ಅವರು ಸುಮ್ಮನೆ ಇರ್ತಾರೆ. ಯಾಕಂದ್ರೆ ಕುಡಿದು ಬರಲೇ ಇದ್ದಾಗ, ವಿವೇಕ ಪ್ರಜ್ಞೆ ಜಾಗೃತಿ ಇದ್ದಾಗ ಅವ ಬೈದ್ರಪ್ಪ ಅಂದ್ರೆ ಕಬಾಯಿ ಅಡ್ಡಿ ಬಿಗ್ಗಿ ಕಳಿಸ್ತಾರೆ. ಆದ್ರೆ ಈಗ ಹಂಗೆ ಆಗೋದಿಲ್ಲಲ್ಲ. ಕುಡಿದು ಬಂದಾನ ಒದರ್ಕೊಳ್ಳಿ ಬಿಡು ಅಂತೇಳಿ. ಅದು ಅವನಿಗೆ ಒಂಥರ ಆನಂದ ಅನಿಸುತ್ತೆ, ಅವನಿಗೆ ಮನಸ್ಸು ನಿರಂಬಳಾಗತ್ತೆ. ಅದಕ್ಕೆ ಕುಡಿಲಿಕ್ಕೆ ಶುರು ಮಾಡ್ತಾರೆ.
ಸಮಸ್ಯೆಗಳ ನಿರ್ಮಾಪಕರುಗಳು ನೀವು, ಕುಡಿಯುವಂತೆ ಮಾಡಿದವರು ನೀವು, ಮತ್ತು ಮ್ಯಾಗ ಅವನಿಗೆ ಕುಡುಕನ ಪಟ್ಟ ಕಟ್ತೀರಿ ನೀವು. ಸೊ ಮನಸ್ಸಿನ ಒಂದು ಸ್ಥಿತಿ ಏನಪ್ಪ ಅಂತಂದ್ರೆ, ಸನ್ನಿವೇಶಗಳನ್ನ, ವಾಸ್ತವ ಸನ್ನಿವೇಶಗಳನ್ನ ಎದುರಿಸದೆ ಹೋದಾಗ ಮನಸ್ಸು ಮಂಪರಾಗ್ಬಿಡ್ತದೆ. ಅದಕ್ಕೆ ನೋಡಿರ್ಬೇಕಾರೆ ಯಾರಿಗೆ ಚಿಂತೆ, ಕಷ್ಟ, ಸಮಸ್ಯೆಗಳು ತುಂಬ ಜಾಸ್ತಿ ಇರ್ತಾವ, ಅವರು ಪದೇ ಪದೇ ಮಲಗೋದನ್ನು ಬಯಸ್ತಾರೆ, ಪದೇ ಪದೇ ಮಲ್ಕೊಂಡ್ಬಿಡ್ತಾರೆ. ಯಾಕಂದರೆ ಎದ್ರಪ್ಪ ಅಂದ್ರೆ ಚಿಂತೆ ಕಾಡುತ್ತಲ್ಲ. ಅದಕ್ಕೆ ಈ ಉದ್ವೇಗಕ್ಕೆ, ಸ್ಕ್ರೂಜಪ್ಪಣಿ ಇವರಿಗೆಲ್ಲ ಪೇಷಂಟ್ಗೆ ಏನು ಕೊಡ್ತಾರೆ, ಏನು ಗುಳಿಗೆ ಔಷಧಿ ಕೊಡ್ತಾರೆ, ಅದ್ರಾಗೆ ಏನಿರ್ತದೆ, ಸೆಡೇಟಿವ್ ಇರ್ತದೆ, ನಿದ್ದೆ ಬರ್ತಕ್ಕಂಥ ವಸ್ತುವನ್ನೇ ಕೊಡ್ತಾರೆ ಅವರು. ನನ್ನ ಕಡೆ ಎಷ್ಟು ಮಂದಿ ಎಪಿಲೆಪ್ಸಿ, ಮೂರ್ಛೆ ರೋಗದವ್ರು ಬರ್ತಾರೆ, ಎಂತೆಂಥವ್ರು ಬರ್ತಾರಲ್ಲ, ಉದ್ವೇಗಕ್ಕೆ ಒಳಗಾದವ್ರು ಬರ್ತಾರೆ, ಟೆನ್ಷನ್ ಇದ್ದವ್ರು ಬರ್ತಾರೆ, ಅವ್ರಿಗೆಲ್ಲರಿಗೂ ನಿದ್ದೆ ಗುಳಿಗೆನೂ ಕೊಟ್ಟಿರ್ತಾರೆ ಅವರು. ಅವ್ರು ಬಂದು ಅದನ್ನೇ ಅಂತಾರೆ, ಬರೀ ನಾವು ಎದಕ್ಕಾರ ಸಮಸ್ಯೆಗೆ ಹೋದ್ರಪ್ಪ ಅಂದ್ರೆ ನಿದ್ದೆ ಗುಳಿ ಕೊಡ್ತಾರೆ ರೀ, ಚಂತನ ಮಕ್ಕೊಳೋದಾಗತ್ತೆ ರೀ ಅಂತಾರೆ. ಯಾಕಪ್ಪ ಅಂತಂದ್ರೆ ಅದು ಒಂದೇ ಅಸ್ತ್ರ ಇರೋದು. ಯಾಕೆ ಜಾಗೃತ ಮನಸ್ಸಿಗೆ ಅನೇಕ ಭಾವನೆಗಳದಾವ, ಪ್ರವೃತ್ತಿಗಳದಾವ. ಅದು ಜಾಗೃತ ಇದ್ದಾಗ ಅದು ಒಂದು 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 ಮಟ್ಟಿಗೆ ಸಹಿಸ್ಕೊಂತದ್ದು ಅದು. ಆ ಮೀರ್ತಿ ಹಂಗೆ ಒಂದು ನಿಮ್ಮ KB metre ಇರ್ತದೆ, 2 ಕಿಲೋ ವ್ಯಾಟ್ ಅಂತ ತಿಳ್ಕೊಂಡು ನಿಮಗೆ ಒಂದು ಇದನ್ನು ಕೊಟ್ಟಿರ್ತಾರೆ ಕೆಪಾಸಿಟಿದು ಮೀಟರ್. ಅದ್ರ ಮ್ಯಾಗ ನೀವು 6 ಕಿಲೋ ವ್ಯಾಟದ್ದು ಹಾಕಿದ್ರೆ ಏನಾಗಬಾರ್ದು. ಹಂಗೆ ಭಗವಂತ ನಮಗೆ ಸಹನಾಗುಣ ಕೊಟ್ಟಾನ, ಅದು ಎಲ್ಲಿ ಮಟ್ಟ ಸಹಿಸ್ಕೊಳ್ಳೋದು? ಅದು ಸಹನೆ ಮಿತಿ ಮೀರಿದಾಗ ಆಫ್ ಆಗಿಬಿಡ್ತದೆ. ಅದಕ್ಕೆ ಮನುಷ್ಯ ಹೆಚ್ಚು ಯಾಕೆ ಕುಂತಾನ ನೋಡಿರ್ಬೇಕಾರ, ಯಾರಿಗೆ ಸ್ವಲ್ಪ ಟೆನ್ಷನ್ ಹೆಚ್ಚಿರ್ತದೆ ಅವ್ರು ಹೆಚ್ಚು ಉಣ್ತಾರ, ಶೆರೆ ಕುಡಿತಾರ, ತಿಂತಾರ, ಮಟನ್ ತಿಂತಾರ, ತುಂಬ ಹೊಟ್ಟೆ ತುಂಬ ತಿಂತಾರ. ಹೌದಾ? ಹೊಟ್ಟೆ ತುಂಬ ತಿಂತಾರ ಅವರು. ಯಾತಕ್ಕೆ ಹೇಳಿ? ಏನಾದರೂ ಹೊಟ್ಟೆ ತುಂಬ ತಿಂದ ಕೂಡಲೇ ನಮ್ಮ ದೇಹದಲ್ಲಿರ್ತಕ್ಕಂಥ 5 ಲೀಟರ್ ರಕ್ತ ಹೆಚ್ಚಾಗಿ ಸಮವಾಗಿ ಕೆಲಸ ಮಾಡಬೇಕಾರೆ, ಆದ್ರೆ ಊಟ ಮಾಡಿದ ಕೂಡಲೇ ಹೆಚ್ಚಿನ ರಕ್ತ ಎಲ್ಲ ಪಚನ ಮಾಡಲಿಕ್ಕೆ ಆ ಕಡೆ ರಶ್ ಆಗ್ತದೆ. ಅವಾಗ ಮಿದುಳಿಗೆ ಹೋಗ್ತಕ್ಕಂಥ ರಕ್ತದ ಪ್ರಮಾಣ ಕಮ್ಮಿ ಆಗುತ್ತೆ, ಮಬ್ಬು ಹಿಡಿತೈತೆ. ಅದಕ್ಕೆ ಹೆಚ್ಚು ಚಿಂತೆ ಮಾಡೋರು, ಹೆಚ್ಚು ದುಃಖಿತರು, ಹೆಚ್ಚು ಟೆನ್ಷನ್ ಬಂದವರು ಎಲ್ಲರೂ ಹೆಚ್ಚು ತಿಂತಾರೆ. ಯಾಕಪ್ಪ ಅಂತಂದ್ರೆ ತಲೆ ಓಡೋದಿಲ್ಲ, ತಲೆ ಮಬ್ಬು ಹಿಡಿತೈತಿ, ಅಂದ್ರೆ ರಿಸೆಪ್ಟಿವ್ ಆಗುವುದಿಲ್ಲ ಬ್ರೈನ್ ನ್ಯೂರಾನ್ಸ್. ಅದಕ್ಕೊಂದು ಅಸೂಹ್ಯ ಅನೂಹ್ಯ ಸಮಾಧಾನ ಆಗುತ್ತೆ, ಟೆನ್ಷನ್ ಕಮ್ಮಿ ಆಗ್ತದೆ. ಅದಕ್ಕೆ ಕುಡಿತಕ್ಕೆ ಒಳಗಾಗುವುದವರು, ಹೆಚ್ಚು ತಿನ್ನೋರು, ಇವೆಲ್ಲ ಯಾತಕ್ಕೆ ಏನು ಕಾರಣಪ್ಪ ಅಂತಂದ್ರೆ ಇದೇ ಕಾರಣ. ವಾಸ್ತವ ಸ್ಥಿತಿಯನ್ನು ಎದುರಿಸಲಿಕ್ಕೆ ಆಗದೇ ಇದ್ದಾಗ ಮನುಷ್ಯ ಕುಡಿತಕ್ಕೆ ಬಲಿ ಆಗ್ತಾನೆ. ನೀವು ಕುಡಿದು ಬಿಡಿಸ್ಬೇಕಂತಿರಲ್ಲ, ಮೊದಲ ಅವನ ಮುಂದಿರ್ತಕ್ಕಂಥ ಸಮಸ್ಯೆಗಳನ್ನ ಕಡಿಮೆ ಮಾಡಿರಿ. ಅವಾಗ ತಿಳುವಳಿಕೆ ಹೇಳಿ, ಯಾಕೆ ಕುಡಿತಾರೆ ಮನುಷ್ಯ, ಅವೇನು ಹುಚ್ಚನ?
ಇದು ನಮಗೆ ಗೊತ್ತಾಗಲೇ ಇಲ್ಲ. ನಮಗೆ ಗೊತ್ತಾಗಲೇ ಇಲ್ಲ. ಇದು ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡೋದು ಗೊತ್ತಾತು, ಹೌದಾ? ಆದ್ರೆ ಅವು ಕುಡಿದು ಬಂದಾಗ ಬೈಯೋದು ಗೊತ್ತಾತು, ಆದ್ರೆ ಅವನ ಸಮಸ್ಯೆಗಳನ್ನು ಬಗೆಹರಿಸೋದು ನಮಗೆ ಗೊತ್ತಾಗಲೇ ಇಲ್ಲ ರೀ. ಎಲ್ಲ ಗೂಬೆ ಅವನೇ ಹೊರಿಸ್ತೀರಿ, ಆದ್ರೆ ಅವ ಕುಡಿತ ಮಾಡಲಿಕ್ಕೆ, ಅವ ಅಡಿಕ್ಟ್ ಆಗಲಿಕ್ಕೆ ಕಾರಣ ಅವ ಅಲ್ಲ, ನೀವುಗಳು. ಮತ್ತೇನು ಮಾಡಬೇಕಾತ? ಅವನ ಅಸಹಾಯಕತೆ ಮಿತಿಮೀರಿದಾಗ ಒಂದೇ ಒಂದು ದಾರಿಯದ, ಕುಡಿತಕ್ಕೆ ಬಲಿ ಆಗ್ಬೋದು. ಇದನ್ನು ನೀವು ಯಾವಾಗ ತಿಳ್ಕೊತೀರಿ ಆವಾಗ ಅವಾಗ ಸಮಾಧಾನ ಮಾಡುವರೇ ಇರುವುದಿಲ್ಲ. ಕೆಲವು ಮಂದಿ ಇರ್ತಾರೆ, ಅವನಿಗೆ ಕುಡಿಸಿ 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 ಅವನ ಗೈರು ಫಾಯ್ದಾ ತೊಗೊಂತಾರೆ, ಕುಡಿಸಿ ಕುಡಿಸಿ ಏನೋ ಸೈನ್ ಹಾಕಿಸ್ಕೊಂತಾರೆ, ಕುಡಿಸಿ ಕುಡಿಸಿ ಅವನು ದೊಡ್ಡ ಕಾಳಜಿ ಮಾಡೋರು ಟೈಪ್ ಆ್ಯಕ್ಟ್ ಮಾಡ್ತಾರೆ. ಅಂಥವ್ರನ್ನ ನಂಬ್ತಾನ. ಅವರು ಕುಡಿಸ್ಲಿಕ್ಕೆ ಇವ್ರು ರೊಕ್ಕ ಕೊಡೋರು ಇವರೇ ಕುಡಿತಾರ, ಅವಾಗ ಗೈರು ಫಾಯ್ದೆ ತೊಗೊಂತಾರ, ಅವನ ತಲೆಯೊಳಗೆ ಏನೇನೋ ತುಂಬ್ತಾರ. ಆ ಹೊತ್ತೆ ಅದು ಭಾಳ ಡೇಂಜರ್. ಅದು ಅವ ಕುಡಿದಾಗ ಅದು ಒಂಥರ ಹಿಪ್ನೋಟಿಸಮ್ ಇದ್ದಂಗೆ. ಇದು ಮನಸ್ಸು ಅರೆ ಪ್ರಜ್ಞಾವಸ್ಥೆಗೆ ಹೋಗ್ಬಿಡ್ತದಲ್ಲೇ. ಅರೆ ಪ್ರಜ್ಞಾವಸ್ಥೆಗೆ ಮನಸ್ಸು ಹೋದಾಗ ಏನು ಕ್ಯಾಚ್ ಮಾಡ್ಬೇಕು ಅದು ಕ್ಯಾಚ್ ಮಾಡಿಬಿಡ್ತದೆ. ಅಂಥ ಹೊತ್ನ್ಯಾಗ ಅದು ಗೊತ್ತಿದೆ ಅವ್ರಿಗೆ, ಹೌದಾ? ನಿಮ್ಮ ಅಣ್ಣ ಹಿಂಗೆ, ನಿಮ್ಮ ತಮ್ಮ ಹಿಂಗೆ, ನಿಮ್ಮ ತಂಗಿ ಹಿಂಗೆ, ನಿನ್ನ ಹೆಂಡತಿ ಹಂಗೆ, ಅದನ್ನು ತುಂಬಿದ್ರಪ್ಪ ಅಂತಂದ್ರೆ ಆಳವಾದ ಸುಪ್ತ ಮನಸ್ಸಿಗೆ ಹೋಗ್ತದೆ. ಜಾಗೃತ ಭಾವದೊಳಗೆ ಕೂಡ ಅದು ಆ್ಯಕ್ಟ್ ಮಾಡೋಕ್ಕೆ ಶುರು ಆಗುತ್ತೆ. ಆದ ಕಾರಣ ಕುಡಿತಕ್ಕೊಳಗಾದ ಬಂಧುಗಳೇ, ನಾ ಹೇಳ್ತೀನಿ, ನೀವು ಇಷ್ಟಿಷ್ಟೇ ಕುಡಿದು ವಿಷನೇ ಕುಡಿತೀರಿ, ನಿಮ್ಗೆ ಗೊತ್ತದ ಅದು. ಆದ್ರೆ ಸದ್ಯದ ಸಮಸ್ಯೆಯನ್ನು ಎದುರಿಸಿಕ್ಲೆ ಆಗದೆ ಒದ್ದಾಡೋ ನೀವು ಮುಂದೆ ನೋಡೋಣ, ಏನು ಕೆಟ್ಟರು ಕೆಡಲಿ ಅವ ನೋಡೋಣ ಅಂತೀರಿ ನೀವು. ಖಂಡಿತವಾಗಿ ಹೇಳ್ತೀನಿ, ನೀವೇನು ಕುಡಿತೀರಿ ಅದರಾಗಿ ಏನು ಅದ ಅದನ್ನು ತಿಳ್ಕೊರಿ. ಒಂದು ತಿಳ್ಕೊರಿ, ತಲೆ ಕೆಡ್ತಾ ಸಮಸ್ಯೆ ಎದುರಿಸ್ಲಿಕ್ಕೆ ಆಗಲಿಲ್ಲ, ಧ್ಯಾನ ಮಾಡಿರಿ, ಒಬ್ಬರೇ ಹೋಗ್ರಿ, ಗುಡ್ಡದ ಮ್ಯಾಗ ಹೋಗ್ರಿ, ಶಾಂತ ಪ್ರದೇಶಕ್ಕೆ ಹೋಗ್ರಿ, ನಿರ್ಜನ ಪ್ರದೇಶಕ್ಕೆ ಹೋಗ್ರಿ, ನಿಸರ್ಗದ ಮಡಿಲೊಳಗೆ ಹೋಗ್ರಿ, ಕಣ್ಣು ಮುಚ್ಕೊಂಡು ಶಾಂತ ಕೂಡ್ರಿ. ಮೊಟ್ಟ ಮೊದಲ ಪ್ರವೇಶ ಶ್ವಾಸ ಧ್ಯಾನ ಹೋಗ್ರಿ. Meditation is real tranquillisation. ಕುಡಿತಕ್ಕೆ ಒಳಗಾದಾಗ ನೀವೇನು ಒಂದು ಒಂದು ಭಾವಕ್ಕೆ ಹೋಗ್ತೀರಿ, ಅದು ಧ್ಯಾನದಲ್ಲಿ ಅದು ಸಿಗ್ತದೆ. ಇನ್ನು ಮನುಷ್ಯ ನೀವು ಬೇಕಾದ್ರೆ ನೋಡಿರ್ಬೇಕು, ಗಮನಿಸಿರ್ಬೇಕಾರ, ಮನುಷ್ಯ ಟೆನ್ಷನ್ ಫುಲ್ ಆದಾಗ, ಟೆನ್ಷನಿಗೆ ಒಳಗಾದಾಗ ಅವ ಏನು ಮಾಡ್ತಾನೆ ಗೊತ್ತಾ? ಒಂದು ಸೆಕ್ಸ್, ಸೆಕ್ಸ್ ಮಾಡಿದಾಗ ಅವನದು ಟೆನ್ಷನ್ ಕಡಿಮೆ ಆಗ್ಬಿಡ್ತದೆ ಏಕ್ದಮ್, ಆ ಒತ್ತಡ ಇಮಿಡಿಯೇಟ್ಲಿ ರಿಲ್ಯಾಕ್ಸ್ ಆಗುತ್ತೆ. ಎರಡನೇದ್ದು ಹೆಚ್ಚು ಊಟ ಮಾಡೋದು, ಹೆಚ್ಚು ಊಟ ಮಾಡಿದ ಕೂಡಲೇ ಮಂಪರಿಕೆ ಹೋಯ್ತೈತೆ. ಮೂರನೇದ್ದು ಕುಡಿಯೋದು, ಎಲ್ಲಕ್ಕಿಂತಲೂ ಹೆಚ್ಚು ಕುಡಿಯೋದು. ಕುಡಿಯೋದು ಭಾಳ ಸರಳ ಅದಲ್ಲ, ಒಂದು ಪೆಗ್ ಹಾಕಿದ್ರೆ ಸಾಕಪ್ಪ, ಹೌದಾ? ಒಂದು ಪೆಗ್ ಹಾಕಿದ್ರೆ ಸಾಕಪ್ಪ. ಹೇಳ್ತೀನಿ, ಆಲ್ಕೋಹಾಲು ನಮ್ಮ ಆಹಾರದೊಳಗೂ ಅದ ಖರೆ. ನಿಜ ಹೇಳಬೇಕಂದ್ರೆ ಆಲ್ಕೋಹಾಲನ್ನು ಸ್ವಲ್ಪ ಕಡಿಮೆ ಪ್ರಮಾಣದಾಗ ನಿಯಮಿತ ಪ್ರಮಾಣ ತೊಗೊಂಡ್ರಪ್ಪ ಅಂದ್ರೆ ದೇಹಕ್ಕೆ ಒಳ್ಳೇದು. ನಿಮ್ಗೆ ಗೊತ್ತಿರಲಿ, ಕಡ್ಲಿ ಬೀಳೊಳಗೆ ಬೀರ್ದಾಗ ಇರ್ತದಲ್ಲ ಆಲ್ಕೋಹಾಲ, ಅದಕ್ಕಿಂತ ಹೆಚ್ಚಿನ ಆಲ್ಕೋಹಾಲು ಕಡ್ಲಿ ಬೀಳೊಳಗದ, ಹೌದಾ? ಆದ್ರೆ ನಿಯಮಿತ ಪ್ರಮಾಣ ತೊಗೊಂಡ್ರೆ ಅದು ಒಳ್ಳೇದಾಗ್ತದ. ನೀವು ಬೇಕಪ್ಪ ಬಡ್ಕಿಟ್ ಕಟ್ಲೆ ಕುಡಿ ಜನಕ್ಕೆ ಏನಾಗಬಾರ್ದು. ಅದಕ್ಕೆ ಹಿತಂ ಭುಕ್ ಮಿತಂ ಭುಕ್ ಋತಂ ಭುಕ್. ಹಿತವಾದದನ್ನು ತಿನ್ನಿರಿ, ಸಾತ್ವಿಕವಾದದನ್ನು ತಿನ್ನಿರಿ, ಕಡಿಮೆ ತಿನ್ನಿರಿ, ಹಂಗೆ ಕಡಿಮೆ ಕುಡೀರಿ, ಏನಾಗೋದಿಲ್ಲ. ಒಂದು ಎಷ್ಟು ಜಸ್ಟಪ್ಪ ಒಂದು 10 ml, 20 ml, 30 ml, ಹೌದಾ? ಒಂದು ಮೆಡಿಸಿನ್ ಟೈಪ್ ತಗೋರಲ್ಲ. ಆ್ಯಕ್ಚುಲಿ ಒಂದು ಕೆಮ್ಮಿನ ಔಷಧಿಯೊಳಗೆ ಸಹಿತ ಅದು ಇದು ಅದ. ನಾವೇನು ಮಾಂಟಿಕಫ್ ಅಂತ ತೊಗೊತೀವಿ, ಏನೋ ಇದನ್ನು ತೊಗೊತೀವಲ್ಲ, ಒಂದು ಯಾವುದೋ ಒಂದು ವಸ್ತು ಹಾಕಿರ್ತಾರಲ್ಲ ಪ್ರತಿಯೊಂದು ಕಪ್ ಸಿರಪ್ನೊಳಗೆ ನಿದ್ದೆ ಬರ್ತದೆ, ಅದು ನಿದ್ದೆಯೊಳಗೆ ರೆಸ್ಟ್ ಸಿಗುತ್ತೆ. ಪ್ರತಿಯೊಂದು ಇದರ ನಿದ್ದೆ ಅದ ರೀ. ನೋವಿನ ಗುಳಿಗೆ ತಗೋರಿ, ನಿದ್ದೆ ಗುಳಿಗೆ ಅದ. ಅದ ಕೆಮ್ಮು ತಗೋರಿ, ಅಸ್ಮಾ ತಗೋರಿ, ನಿದ್ದೆ ಬರ್ತದ ಅದ್ರಾಗ. ಟೆನ್ಷನ್ನೇ ಬರೀ ನಿದ್ದೆ ಅದ. ಯಾಕಂದರೆ ಸೈನ್ಸಿಗೆ ಗೊತ್ತಿಲ್ಲ, ಎಲ್ಲವನ್ನು ಕಂಡು ಹಿಡಿದ ವಿಜ್ಞಾನಕ್ಕೆ ಮನುಷ್ಯನ ಒತ್ತಡವನ್ನು ಕಡಿಮೆ ಮಾಡುವ ಸರಳ ವಿಧಾನ ಗೊತ್ತಿಲ್ಲ. ಆದ್ರೆ ನೀವೆಲ್ಲಿ ನಿಮ್ಮ ವೈದ್ಯಕೀಯ ವಿಜ್ಞಾನ ಫೇಲ್ ಆಗೈತಿ, ಅಲ್ಲಿ ಯೋಗ ವಿಜ್ಞಾನ ಸಹಾಯಕ್ಕೆ ಬರ್ತದೆ. ಅದು ನಿಮ್ಗೆ ಯಾರು ಹೇಳಬೇಕು, ಇವ್ರಿಗೆ ಯಾರು ತಿಳಿಸ್ಬೇಕು? ಯೋಗ ಅಂದರೆ ಕೇವಲ ಬಜ್ಜಿಳಿಸ್ತಕ್ಕಂಥ ಸಾಧನ ಅಂತ ನೀವು ತಿಳ್ಕೊಂಡಿರಿ. ಏನು ಮಾಡೋದು? ಅಲ್ಲಿವರೆಗೂ ಶ್ರೀ ಗುರುದೇವ್.